ಶರಣ್ರಿ ಎಲ್ರಿಗೂ, ಎಲ್ರು ಹ್ಯಾಂಗದ್ರಿ? ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ ರೀ. ಸೀತಂದ ಅವಳ ಗುಣನೆಲ್ಲ ಚೇಂಜ್ ಮಾಡಬೇಡ್ರಿ ಅಂತೇಳಿ ಕಮೆಂಟ್ನ್ಯಾಗ ಅಂದಿದ್ರಿ. ಆಕಿ ಗುಣ ಚೇಂಜ್ ಆಗಿಲ್ರಿ ಸೀತಕ್ಕನ್ನು. ಸೀತಕ್ಕ ಹಂಗ್ಯಾಕೆ ಆಡ್ತಾಳಂದ್ರ ಮಗನ ಮ್ಯಾಗಿಂದ ಅತಿಯಾದ ಕಾಳಜಿ, ಅತಿಯಾದ ಪ್ರೀತಿಯಿಂದ ಸೀತಕ್ಕ ಹಂಗತಿ ಆಡ್ತಾಳ್ರಿ. ಅತಿಯಾದ ಪ್ರೀತಿ ಕಾಳಜಿಯಿಂದ ಅತೀ ಮುದ್ದು ಮಾಡಿ ಬೆಳೆಸೋದ್ರಿಂದ ಮುಂದೆ ಮಕ್ಳು ಏನಾಕ್ಕವು ಅಂದ್ರ ಸೀತಕ್ಕ ಯಾವ ಥರ ಬೆಳೆಸ್ತಾಳ ಮಗನ್ನ ಅಂತ ತೋರ್ಸೋದು ಒಂದು ಉದ್ದೇಶ. ಸೀತಕ್ಕನ ಗುಣ ಬದಲಾಗಿಲ್ರಿ. ಒಂದನೇ ತಾರೀಕಿಂದ ನಿಟ್ಪುಟದ ವಿಡಿಯೋ ಹಾಕಿನ್ರಿ. ಊರಿಗೆ ಬಂದೀನಿ ನಾನು, ಹಿಂಗಾಗಿ ನನಗೆ ನಿಟ್ಪುಟದ ವಿಡಿಯೋ ಮಾಡಿ ಹಾಕಕ್ ಆಗವಲ್ದ್ರಿ. ನಿನ್ನೆ ವಿಡಿಯೋನ ಹೇಳಿನ್ರಿ, ಆದ್ರೆ ಕೆಲವೊಬ್ರು ಮತ್ತೆ ನನಗೆ ಕಾಮೆಂಟ್ ಮಾಡ್ರಿ, ಅದಕ್ಕೆ ನಾನು ತಿಳಿಸ್ಬೇಕಾತ. ಇನ್ನೊಂದು ಎರಡು ಮೂರು ದಿನ ರೀ ವಿಡಿಯೋ ಹಾಕಂಗಿಲ್ಲ ಅಂತಲ್ಲ, ಒಂದು ಎರಡು ಅಷ್ಟೇ ಹಾಕ್ತೀನಿ. ಕರೆಕ್ಟಾಗಿ ನಾಲ್ಕು ನಾಲ್ಕು ವಿಡಿಯೋನ ಮತ್ತೆ ನಾನು ಒಂದನೇ ತಾರೀಕಿಂದ ಹಾಕ್ತೀನಿ ರೀ ಊರಿಗೆ ಬಂದ್ಮೇಲೆ.
ಪಾರಿ, ಹುಡುಗರು ಏನು ಮಕ್ಕೊಂಡವನ?
ಇನ್ನೇ ಈಗ ಕಿಡಿಗೇಡ್ತನ ಮಾಡಿ ಮಕ್ಕೊಂಡಾರ ಅವರು ಇಬ್ರು. ಕೃಷ್ಣನು ಮಕ್ಕೊಂಡ, ಅವ್ರ ಹತ್ರ ಅವನು ಬಿಟ್ಟು ಬಂದೀನಿ ನೋಡು.
ಹೌದನ? ಮಕ್ಳಿಗೆ ಅಂತೇಳಿ ಆಟಿ ಸಾಮಾನು ತಂದಿದ್ಯಾ ತಗೋ. ಆ ಊರ ಮುಂದೆ ಕಟ್ಟಿ ಮುಂದೆ ಬಂದಿದ್ವಾ, ಘನ ಚಂದಿದ್ವು ಆಟಿ ಸಾಮಾನು, ಅದಕ್ಕೆ ತೊಗೊಂಬಂದೆ.
ಅಯ್ಯೋ ಗೊಂಬೆ ಎಷ್ಟು ಚಂದ ಅದಾವಲ್ಲ ಅಲ್ರಿ. ಮತ್ತು ಕೃಷ್ಣಗೆ ಒಂದು ಏನಾರ ಆಟಿ ಸಾಮಾನು ತರ್ಬೇಕಿಲ್ಲ?
ಹೊಟ್ಟೆ ಹಸ್ತತಿ, ಊಟಕ್ಕೆ ಕೊಡು.
ಎಲ್ಲಾ ವಿಚಾರದಾಗೂ ಸರಿ ಅದಿರಿ, ಈ ಕೃಷ್ಣನ ವಿಚಾರದಾಗ ಹಿಂಗೆ ಯಾಕದಿರಿ ಏನು ನೀವು ಅಂತಿನ್ನ. ಹ್ಮ್ ಬರೀ ಮಕ್ಳಿಗೆ ಎಷ್ಟು ತರ್ತೀರಿ, ನನಗಂಕರು ಏನು ತರಂಗೇ ಇಲ್ಲ ನೀವು. ಹ್ಮ್ ಇತ್ತೀಚೆಗೆ ನನ್ನ ನೆನಪ ಹಾರಿ ಬಿಟ್ಟಿರ್ ಬಿಡು.
ನನಗೆ ಗೊತ್ತಿತ್ಲೇ ನೀ ಹಿಂಗ ಅಂತಿ ಅಂತೇಳಿ, ನಿನಗಂತ ಏನ ತಂದಿನಿ ತಡಿ, ಕಣ್ಣು ಮುಚ್ಚುವ ಕೊಡ್ತೇನೆ.
ಅಯ್ಯೋ ಎಡತನ ಕಣ್ಣು ಮುಚ್ಕೊಂಡು ಕುಂದಿರ್ಬೇಕು. ಕಣ್ ಬಿಡ್ಲ್ಯಾ ರೀ?
ಇದೇನೋ ಹೊಸಾದ್ ಕಲ್ತೀರಿ ಅನ್ನೋದು ನನಗೆ ನೀನು ಗೌಡ್ರ ಅನ್ನು. ಈ ರೀ ಪ್ಯಾ ನಮಗೆ ಬರೋಬ್ಬರಿ ಆಗಂಗಿಲ್ಲ.
ಗೌಡ್ರ ಕಣ್ ಬಿಡ್ಲ್ಯಾ?
ತಡಿ ತಡಿಯ, ಏಳು ತಿಂಗಳು ಹುಟ್ಟದಾರ್ಗತಿ ಎದಕ್ಕೆ ಮಾಡ್ತಿ, ತಡ್ಕೊ ಒಂದಿಟ್ಟ.
ಅಂತದೇನು ತಂದಿದ್ದಾರೆ ಇವರು? ಹಾ ನನಗೆ ಈಗ ಗೊತ್ತಾತು, ಮೈಸೂರು ಮಲ್ಲಿಗೆ ಹೂ ತಂದಾರ ನಮ್ಮ ಗೌಡ್ರು ನನಗಂತೇಳಿ. ಇವ ಎಷ್ಟು ಘಮ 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 ಅಂತಾವ ನೋಡು ಮೈಸೂರು ಮಲ್ಲಿಗೆ ಹೂವ. ಹಾ ಘಮ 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 ಅಂತಾವ ಮಲ್ಲಿಗೆ ಹೂವ. ನಂಗೆ ಭಾಳ ಇಷ್ಟ ಆತ್ರಿ ಗೌಡ್ರೆ. ಭಾಳ ದಿನದ ಮ್ಯಾಗ ನನಗೆ ಮೈಸೂರು ಮಲ್ಲಿಗೆ ಹೂವು ತಂದು ಕೊಟ್ಟಿರಿ.
ಹ್ಞೂ, ಏನು ಈಟ ಬೆರಗು ಮಾಡ್ಕೊಂತ ಕುಂದಿರ್ತೀವೋ, ನನಗೆ ಊಟಕ್ಕೆ ಪಾಟಕ್ಕೆ ಏನಾರ ವ್ಯವಸ್ಥೆ ಮಾಡ್ತೀವೋ?
ಅಯ್ಯೋ ನಾನು ಬೈಕಿ ಕೂಡ್ರಿ ತಗೋರಿ, ನಾನ ನನ್ನ ಕೈಯಾರ ಶೇಂಗಾ ಹೋಳಿಗೆ ಮಾಡಿ ತಿನ್ರಿ.
ಹ್ಞೂ ಹ್ಞೂ ಏನು ವಿಶೇಷ, ಶೇಂಗಾ ಹೋಳ್ಗೆ ಮಾಡಿಬಿಟ್ಟು?
ಏನು ವಿಶೇಷ ಇಲ್ಲ, ಏನಿಲ್ಲ. ಸೀತಕ್ಕ ಶೇಂಗಾ ಹೋಳಿಗೆ ತಿನ್ನೋಂಗಾಗೈತೆ ಅಂದ್ಲ, ಅದಕ್ಕೆ ಮಾಡಿದೆ.
ಹ್ಞೂ, ಶೇಂಗಾ ಹೋಳಿಗೆ ಭಾರಿ ಮಸ್ತಾಗ್ಯಾವ ತಗೋ.
ಅಂದಂಗ ಗೌಡ್ರೆ, ನೀಲಿ ಹಡ್ಕೊಂಬಂದಾಳಂತ, ಹೋಗಿ ಮಾತಾಡ್ಸ್ಕೊಂಬರ್ಲಿ ಯಾಕಿನ?
ಅವನು ಒಂದು ಮಾತು ಕೇಳ್ಬಿಡು, ನಾ ಏನು ಬೇಡ ಅನ್ನಂಗಿಲ್ಲ. ಸುಮ್ಮನೆ ಮತ್ತು ಅವ್ವ ಅದು ಇದು ಅನ್ಬಾರ್ದಲ್ಲ.
ಅತ್ತೆಯವ್ರನ್ನ ಕೇಳಿದೆ, ಅತ್ತೆಯವ್ರು ಹೋಗಿ ಬಾ ಅಂತಂದ್ರು. ಮತ್ತು ಮೊದಲೇ ಸಲ ಹುಡುಗಿನ ನೋಡಕತ್ತೀನಿ, ಏನು ಕೊಡ್ಲ್ರಿ ಹುಡುಗಿಗೆ?
ನಿನಗೇನು ಇಷ್ಟನ ಅದನ್ನು ಕೊಡು. ನಾ ಏನಾರ ನಿನಗೆ ಅದನ್ನು ಕೊಡಬೇಡ, ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಏನಾರ ಅಂದಿನೇನ? ನಿನಗೇನು ಇಷ್ಟನ ಅದನ್ನು ಹೋಗಿ ಕೊಟ್ಟು ಬಾ.
ನಾನು ಆಕಿ ಇಬ್ಬರು ಭಾಳ ಸಣ್ಣರಿಂದನೂ ಗೆಳತ್ಯಾರ, ಅದಕ್ಕೆ ಒಂದು ಬಂಗಾರದ ಉಂಗುರ ಕೊಡ್ಬೇಕಂತ ಮಾಡೀನಿ. ನೀವೇನಂತೀರಿ?
ಹ್ಞೂ, ಅಷ್ಟೇ ಮಾಡು.
ಇನ್ನೊಂದು ವಿಷಯ, ಒಂದು ನೀವು ಇಲ್ಲ ಅನ್ಬಾರ್ದಪ್ಪ.
ಹ್ಞೂ, ಅದು ಇನ್ನೇನು ಹೇಳು. ಹಾಂ, ಮಾತಿಗೆ ಮುಂಚೆನೇ ಇಲ್ಲ ಅನ್ನಬಾರ್ದು ಗಿಲ್ಲ ಅನ್ನಬಾರ್ದು ಅಂತ ಹೇಳಿದ್ರೆ
ಅದು ಅದು ಮತ್ತು ನನಗೂ ಮನ್ಯಾಗ ಕುಂತು ಬ್ಯಾಸರ ಆಗೈತೆ. ಅದಕ್ಕೆ ನಾನು ಇವತ್ತ ಊರ ಮುಂದೆ ಹೊಲ ಐತಲ್ರಿ, ಹೊಲಕ್ಕೆ ಹೋಗ್ಬೇಡ್ರಲ್ಲ, ಭಾಳ ತಗೊಂಗಿಲ್ಲ. ಆ ಒಂದು ತಾಸ್ನಾಗ ಹೋಗಿ ಭಾಳ ಬಂದ್ಬಿಡ್ತೀನಿ.
ಹೊಲಕ್ಕೆ ಹೋಗುವಂಥ ಕೆಲಸ ಏನೈತಿ? ಅಲ್ಲೇನು ಮಾಡ್ತಿ ಸುಮ್ಮಿರು.
ಅವ್ರೇನೇನೋ ಹೊಲಕ್ಕೆ ಹೋಗಿದ್ಲು ಅಂತ ಹೇಳಿದ್ಲು. ಹ್ಞೂ, ಸೌತೆಕಾಯಿ ಎಷ್ಟು ಚಂದ ಅದಾವಂತ್ರಿ. ನನಗೆ ಮೊದ್ಲೇಕಾಯಿ ಎಳೆ ಸೌತೆಕಾಯಿ ಅಂದ್ರೆ ಭಾಳ ಇಷ್ಟ. ಹೋಗಿ ಬರ್ತೇನೆ ರೀ. ಹಾಂ ಗೌಡ್ರ, ಒಲ್ಲ ಅನ್ಬ್ಯಾಡ್ರಿ, ಹ್ಞೂ ಅನ್ರಿ.
ಅಲ್ಲಲ್ಲಿ ನೀವು ಹೊಲಕ್ಕೆ ಹೋದೆ ಅಂದ್ರೆ ಮಕ್ಕಳನ್ನ ಯಾರು ನೋಡ್ಕೊಂತಾರ?
ಅವು ಹೇಳೇನಿ, ಅವ ನೋಡ್ಕೊಂತಾಳ ಅಂತ ಹೋಗಿ ಬರ್ತೀನಿ ರೀ. ಅತ್ತಿಯರ್ನ ಕೇಳಿನಿ, ಅತ್ತಿಯರ್ ನೋಡಿದ್ರ ನಿಮ್ಮನ್ನ ಕೇಳಂದ್ರು. ಅದಕ್ಕೆ ನೀವು ಹ್ಞೂ ಅಂದ್ರೆ ಹೋಗಿ ಬರ್ತೀನಿ. ಗೌಡ್ರ ಒಲ್ಲ ಅನ್ಬ್ಯಾಡ್ರಿ ಗೌಡ್ರ.
ಹ್ಞೂ, ಸರಿ ಆಯ್ತು, ನಾ ಹೋಗ್ಬಾ, ಹುಷಾರು ನೋಡು. ಯಾರು ಏನೋ ಅವ್ರನ್ನ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ರೇಣುನ್ ಕರ್ಕೊಂಡು ಹೋಗ್ತೀನಿ, ಹಂಗ ಕೃಷ್ಣನ ಕರ್ಕೊಂಡು ಹೋಗ್ತೀನಿ.
ಅವ ನಿನಗೆ ಬಾಲಂಗೋಚಿ, ಅವ್ನು ಬಿಟ್ಟರೆ ನಿಂದ ಮುಂದಿನ ಕೆಲಸನೇ ಇಲ್ಲಲ್ಲ.
ಯವ್ವ, ಮಿಡಿ ಸೌತೆಕಾಯಿ ಎಷ್ಟು ಚಂದ ಅದ ಯವ್ವ. ಹಾಂ, ನನಗೆ ಮಿಡಿ ಸೌತೆಕಾಯಿ ಅಂದ್ರೆ ಭಾಳ ಇಷ್ಟವ ರೇಣಿ. ಹ್ಞೂ ಹ್ಞೂ ಕರೆ ಅಂದ್ರ ಯವ್ವ, ನನಗೂ ಭಾಳ ಇಷ್ಟ ಯವ್ವ. ಈ ಹೊಲಕ್ಕೆ ಬರ್ಬೇಕಾದ್ರೆ ಊರು ರಾಮಾಯಣ ಒಂದಾತು. ಯಾಕ ಏನಂತ ನಮ್ಮ ಅತ್ತಿ ನೋಡಿದ್ರ ಅಯ್ಯೋ ಇಟ್ಲೋಗ ಹೋಗ್ತೇನ ಹೋಗ್ಬೇಡ ಅಂತ ಅವರು. ಅವ್ರ ಮುಂದೆ ನಿಮ್ಮ ಮಗ ಹೋಗಂತ ಹೇಳ್ರಿ ಅಂತ ಅವ್ರ ಮುಂದೆ ಸುಳ್ಳು ಹೇಳಿದ್ನೆ. ನಮ್ಮ ಗೌಡ್ರ ಮುಂದೆ ಅತ್ತಿಯರ್ ಹೋಗಂತ ಹೇಳ್ಯಾರ, ನೀನ್ ಕೇಳಂದ್ರು ಅಂತ ಅವ್ರ ಮುಂದೆ ಸುಳ್ಳು ಹೇಳಿ ಬಂದೀನಿ. ಮನ್ಯಾಗ ಕುಂತು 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 ಬ್ಯಾಸರ ಹೋಗೈತೆ ಅಯ್ಯೋ ನನಗೆ. ಅಲ್ಲ, ನಾ ಏನು ಬಾಣಿತನ ಅಂದ್ರೆ ಏನು ಮೂರು ಹೊತ್ತು ಒಳಗೆ ಇರೋದ ಅಲ್ಲನ, ನಾವು ದಗದ ಮಾಡ್ದದವ, ನಮ್ಗೆ ಕುಂತಲ್ಲಿ ಕುಂದ್ರದಂದ್ರ ಗಣ ಬ್ಯಾಸರ ಆಕೈತಿ. ಹ್ಞೂ, ಇದು ಮತ್ತು ಇವ್ರ ಮನೆಗೆ ನೀಲಿಯರ್ ಮನೆಗೆ ಬರ್ತೀಯಾ? ಹ್ಞೂ, ಗೌಡ್ರನ್ ಕೇಳಿದ್ನೆ, ಹೋಬಾ ಅಂತ ಹೇಳಿದ್ರು. ಹೆಂಗೈತ್ಲೆ ನೀಲಿಯ ಮಗಳು, ಹೋಗಿದ್ಯಾ ನಿನ್ನೆ? ಹುಡುಗಿ ನೋಡಾಕ ಕಪ್ಪರ್ ಗೊಂಬೆಗೈತಿ, ಆದ್ರೆ ಬಾಯಿನೂ ಇಲ್ಲ ಕಿವಿನೂ ಕೇಳಂಗಿಲ್ಲ. ಅಯ್ಯೋ ಶಿವನ, ಪಾಪ ಯವ್ವ, ನೀಲಿ ಹಂಗಾರ ಗೊಳಾಸಿ ಗೋಡೆ ಹಾಯ್ತಿದ್ದ. ಅಳು ಅಳು ಅಳತತಿ, ನಾ ಬೇರ್ ಬಂದ್ಯವ ಎದಕ್ಕೆ ಅಳತಿ ಅಂತಿ. ಇನ್ನ ನಾಳೆ ಮಂದಿ ಮಕ್ಕಳು ಬರ್ತಾರ ಮನೆಗೆ, ಹ್ಮ್ ಇವತ್ತ ಸಂಜೆ ಮುಂದೆ ಹೋಗ್ಬಿಡು ನಡಿ. ಹ್ಞೂ ಸರಿ ಆತ. ಯವ್ವ ಬಂದು ಬಹಳ ತಾತ್ಲಿ ಎದಿ ಬಿಗಿ ಹಾಕತ್ತಾವು ಹುಡುಗರಿಗೆ ಹೊಟ್ಟೆ ಹಸ್ತತೇನವ ನನ್ನ ಮಕ್ಕಳಿಗೆ ಅಡಕು. ನಡಿ ಹೋಗು ನೀನು. ನೋಡ್ಲಿ ಪಾರಿ, ಹೆಂಗಲ್ಲ ತಾಯಿ ಮಕ್ಕಳ ಸಂಬಂಧ. ಆ ಮಕ್ಕಳಿಗೆ ಹಸಿವಾಗೈತೆ ಅಂದ್ರ ಆ ತಾಯಿ ಅದಕ್ಕಿಗೆ ಎಲ್ಲಿದ್ರು ಗೊತ್ತಾಗುತ್ತಲ್ಲ. ಅದಕ್ಕೆ ಅನ್ನೋದವ ತಾಯಿ ಮಕ್ಕಳ ಕಳ್ಳ ಸಂಬಂಧ ಅಂತೇಳಿ. ನಡಿಲವ ಹೋಗುಣ. ಹ್ಞೂ ನಡಿಯವ, ನೀನು ಹೋದಾಕಿನ ಕೈಕಾಲು ಮಕ್ಕ ತಕ್ಕೊಂಡು ಹುಡುಗರಿಗೆ ಹಾಲು ಕುಡಿಸ್ತೀನಿ. ಆ, ನೀ ಮನೆ ಕಡೆ ಬಂದ್ಬಿಡು, ಆತಾಗ ಇಬ್ರು ಕೂಡಿ ಹೋಗಿ ಬಂದ್ಬಿಡುನಂತ. ಹ್ಞೂ ಸರಿ ಆಯ್ತಾ. ಇವತ್ತ ಸಂಜೆ ಮುಂದೆ ಬಿಸಿ ಬಿಸಿ ರೊಟ್ಟಿ ಆ, ಸೌತೆಕಾಯಿ ಪಚಡಿ ಮಾಡಿಬಿಡ್ತೀನಿ ಅವ್ವ. ಹ್ಞೂ ರೊಟ್ಟ್ಯಾಗ ಒಂದು ಈಟ್ ಎಣ್ಣೆ ಹಾಕಿ ಹೆಚ್ಕೊಂಡ್ ತಿಂದ್ರ ಗಣ ರುಚಿ ಇರ್ತದ ನೋಡು ಸೌತೆಕಾಯಿ ಪಚಡಿ. ಹೌದವ್ವ, ನನಗೆ ಸೌತೆಕಾಯಿ ಪಲ್ಯ ಅಂದ್ರೆ ಇಷ್ಟ. ಆದ್ರೆ ನೀರು ಹಾಕ್ಬಾರ್ದವ ಸೌತೆಕಾಯಿ ಪಲ್ಯಕ್ಕೆ. ಒಂದೊಂದು ನೀರು ಹಾಕಿ ಗಜ್ಜ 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 ಕುದಿಸಿ ಬಿಡ್ತಾವ. ಹಂಗತಿ ಆದ್ರೆ ರೊಜ ರೊಜಾಗುತ್ತೆ. ಸುಮ್ಮನೆ ಎಣ್ಣೆಗ ತಾಳಿಸ್ಬೇಕು, ಪಲ್ಯಗೆ ಮಾತ್ರ ರುಚಿ ಆಕತಿ. ಯವ್ವ ಅಪ್ಪ, ಅದು ಎಷ್ಟು ದಿನ ಆಗಿತ್ತವ ನಿನ್ನ ನೋಡಿ. ಬರ್ಲಿ ಯವ್ವ, ಕುಂದ್ರ ಬರ್ರಿ. ನಾನ ನಿನ್ನೆ ಬರ್ಬೇಕು ಅನ್ಕೊಂಡೆವ, ಮತ್ತು ಏನು ಅಂತಾರೋ ಏನು ಅಂತೇಳಿ ಹಿಂದಕ್ಕೆ ಸರ್ಕೊಂಡೆ. ಹ್ಞೂ ನಮ್ಮ ಮಾಮಗನ್ಯ ಹೋಗಿ ನೋಡ ಬರ್ಲೇನ ಅಂತೇಳಿ. ಅವ ನಮ್ಮ ಮಾಮ ಅವ್ರ ಗೌಡ್ರು ಏನಾರ ಅಂದ್ಕಿಂದಾರ ಅಲ್ಲೇನು ಮಾಡ್ತಿ ಬಿಡು ಅಂತೇಳಿ ಅಂದ್ರ ಅದಕ್ಕೆ ಬರ್ಲಿಲ್ಲ ಅವ. ನಿನ್ನ ನೋಡಿ ಭಾಳ ಖುಷಿ ಆತು. ನನಗೂ ಭಾಳ ಖುಷಿ ಆತ್ಲೆ. ಹೆಂಗದಿ, ಆರಾಮದಿ ಇಲ್ಲ? ಹ್ಞೂ ಆರಾಮ್ ಅನ್ಕೊಂತ ಹೋಗುದು ನೋಡು. ಬಾ ಕುಂದ್ರ ಬಾ. ಹೆಂಗದ್ರ ಮಕ್ಕಳು? ಅಯ್ಯವ್ವ ಆರಾಮದಾರ ನೋಡು, ಅವನ ಹತ್ರ ಬಿಟ್ಟು ಬಂದೀನಿ. ಕೃಷ್ಣಲ್ಲ ಎಷ್ಟು ದೊಡ್ಡವಾಗ್ಯಾನ ಅಲ್ಲಿ ರೇಣಿ, ನಿನ್ನ ಮಗನ ಕರ್ಕೊಂಡ್ ಬರ್ಬೇಕಿಲ್ಲ ಅರ್ಜುನನ್ನ? ಬ್ಯಾಡವ ಬ್ಯಾಡ, ಅವ್ನ್ ಕರ್ಕೊಂಬಂದು ಇಡಿವಿ ಹಚ್ಕೊಳೋದು ಬ್ಯಾಡ, ಅವ ಅಲ್ಲೇ ಮನ್ಯಾಗಿರ್ಲಿ. ಯವ್ವ ನನಗಂಕರು ನನ್ನ ಮಗನ ಹಿಡಿದು ಸಾಕಾಗಿ ಹೋಗಿತ್ಲಿ ಯವ್ವ, ಅಟ್ಟ ಹಿಡಿಬೇಕನ್ಲಿ ಯವ್ವ. <laughs> ಈಕಿನ ಹೋತಾನ್ಲಿ ಈಕಿ ಮಗ. ಆ ರಂಗಪ್ಪಣ್ಣನ್ ಹೋತಿಲ್ಲದ ಹುಡುಗ ಸಣ್ಣಕ್ಕಿದ್ದಾಗ ಎಷ್ಟು ಆ ತರಲೆ ಮಾಡ್ತಿದ್ಲು. ಆ ಹಂಗ ಹುಟ್ಟ್ಯಾನ ನೋಡಿ ಈಕಿಗ್ ಮಗ, ಅವನು ಹಂಗ ಅದಾನ. ಕಲ್ಲು ಹೋಗದ ಜಗಳ ತಕೊಂಬರ್ತಾನ ನೋಡವ. <laughs> ಸಣ್ಣಕ್ಕಿದ್ದಾಗ ಹಂಗ ಮಾಡ್ತಿದ್ಲು ನಮ್ಮ ರೇಣಿ. ಆ ಇವತ್ತು ಜಗಳ ಇಲ್ಲ ಅಂದ್ರೆ ಯಾಕಿಗಾರ ಕಲ್ಲು ಹೋಗದರ ಜಗಳ ತಕೊಂಬರ್ತಿದ್ಲು. ಹಂಗಾರ ನಿನ್ನ ಹೋತಾನ್ ಬಿಡವ ನಿನ್ನ ಮಗ. <laughs> ಅಯ್ಯೋ ನನ್ನ ತಲೆಗೆಟ್ಟ. ಬರ್ರಿ ಕುಂದ್ರ ಬರ್ರಿ. ಯವ್ವ ರೇನ್ ಅಂದಂಗ ನಿನ್ನ ಮಗಳು ಆ ನಕ್ಷತ್ರಗಳಲ್ಲಿ ಕೊಡಿಲ್ಲ ಎತ್ಕೋತೀನಿ. ಓನ ಗುಂಡಕ್ಕ, ಓನವ ಅವ್ವ ಭಾಳ ಚಂದ ಅದಾಳ ನಿನ್ನ ಮಗಳು. ಹ್ಞೂ ಚಂದ ಏನೋ ಅದ ಬಿಡು ಯವ್ವ, ಏನು ಮಾಡೋದು? ಆ ಚಂದಿದ್ದ ಚಾಳಿದ್ದ ತಗೊಂಡು ಏನು ಮಾಡ್ದೆ ಯವ್ವ ಗೌಡ್ಚೀನಿ? ಹ್ಞೂ ಬಾಯಿನ ಇಲ್ಲಲ್ಲ, ಏನು ಮಾಡೋದು ಯವ್ವ? ಏನು ಮಾಡೋದೈತಿ, ದೇವರು ಒಬ್ಬೊಬ್ರನ್ನ ಹಂಗ ಸೃಷ್ಟಿ ಮಾಡಿ ಕಳ್ಸಿರ್ತಾನ, ಅದೇನ ನಮ್ಮ ಕೈಯಾಗಿಂದ ಎತ್ತಿ. ಏನು ಸೃಷ್ಟಿ ಬಿಡ ತಂಗಿ, ಏನು ಮಾಡ್ದವ? ಈಕಿನ ಹಾಳೆ ಮಕ್ಕಳು ಆಗಂಗಿಲ್ಲ ಈಕಿಗೆ. ಹಾ ನಮ್ಮ ರವಂಗಪ್ಪಗ ಲಗ್ನ ಆಗಂದ್ರ ಅವನು ಒಲ್ಲೆ ಅಂತಾನ, ಈಕೆ ಒಪ್ಸಿದ್ರ ಅಕ್ಕನೇವ ಅವ. ಗೌಡ್ಚನಿ ನೀನಾರ ಒಂದಿಟ್ಟು ತಿಳಿಸಿ ಹೇಳುವಾಗ ತಂಗಿ.
ಅದೇನ ಅಂತಾರಲ್ಲ, ಹೆಣ್ಣು ಮಕ್ಳು ಇದ್ರು ಅದೇನ ಇದ ಇದರ ಹುಡುಗಿ ಬಾಯಿ ಇಲ್ಲ ಏನಿಲ್ಲ. ಹಾಂ, ನೀನು ನೀನ ಹೇಳವ, ನಂದು ಒಂದು ತಾಯಿ ಕಳ್ಳು, ನನ್ನ ಮಗನ ಬಾಳೆ ಚಂದಾಗಿರ್ಲಿ ಅಂತೇಳಿ ಅನ್ಕೊಂಡು ತಪ್ಪನ ತಂಗಿ ನಾನು.
ತಪ್ಪಲ್ಲೈತಿ, ಆದ್ರ ಮ್, ಈಗ ಆಕೆಗೆ ಮಕ್ಕಳ ಇಲ್ಲ ಅಂತಲ್ಲ, ಮಕ್ಳು ಅದಾವಲ್ಲ, ಒಂದ್ ಮಗಳು ಐತಲ್ಲ, ಇನ್ನು ಏನ್ ಬೇಕು? ಯಾಕ ಗಂಡ ಮಕ್ಕಳನ್ನ ಹಡದ್ರಷ್ಟ ತಾಯ್ತನ ಅನುಭವಿಸ್ಬೇಕನ, ಇಲ್ಲಾಂದ್ರೆ ಅನುಭವಿಸ್ಬಾರ್ದನ? ನೋಡ್ಬೇ, ಇದ ದಿನ ಇದ ಕಾಲ್ಮನೆ ಇರಂಗಿಲ್ಲ. ಮುಂದ ಆ ಬರಬರ್ತಾ ಆಕಿಗೂ ಬಾಯಿ ಬರ್ಬೋದಲ್ಲ. ಯತ್ತಿ, ಈಗ ಹಾಲು ಕೊಡೋ ಮಟ ಮನ್ಯಾಗ ಆಕಳ ಇಟ್ಕೊಂಡು ಹಿಂದೆಗಡೆ ಕಸಾಯ ಕಾನಿ ಕಳಿಸ್ತಾರಲ್ಲ, ಹಂಗತಿ ಮಾಡಿ ಏನ? ಆ ಎತ್ತಿ, ಮಕ್ಳಾಗಂಗಿಲ್ಲ ಅಂದ್ರ ಆ, ಈಗ ಆಕಿನ ಮನಿ ಬಿಟ್ಟು ಕಳಿಸ್ಬಿಡುದನ ಎತ್ತಿ? ಮುಂದೆ ನೀಲಿ ಪರಿಸ್ಥಿತಿ ಏನ್ ಎತ್ತಿ?
ಏನಿಬ್ರು ಮಾಡ್ಕೊಂಡು ತಿನ್ಕೊಂತ ಹೋಗ್ಕರವ. ಆದ್ರ ನೋಡುವ, ಗಂಡು ಮಕ್ಳು ಇದ್ರ ಚಂದ ಅಂತೇಳಿ ನಂದು ಅಭಿಪ್ರಾಯವ. ಅವಂಗು ಹೇಳಿದ್ರೆ ಕೇಳವಲ್ನ. ಯಾರಿಗೇನು ಹೇಳುದವ ಕೊಡ್ತೀನಿ.
ಅಯ್ಯೋ, ಈಕಿದೊಳೆ ಕತಿ ಆತು, ಹೆಣ್ಣು ಗಂಡ ಅನ್ಕೊಂತ. ಅಲ್ಲಿ ಬೇ ಎತ್ತಿ, ಈಗ ಪಾರವ್ನು ಯಾರು ಹೆಣ್ಣು ಮಕ್ಳು ಅದಾರ? ಹಾ, ಆಕಿ ಏನು ಹಿಂಗ ಚಿಂತೆ ಮಾಡ್ತಾನ?
ಲೇ ಕೆಂಪ್ ಮೀನ್ರಿ, ಆಕಿ ಮುಂದ ಮಕ್ಕಳ ಹಾಕವು ಗೌಡ್ಸೇನಿಗೆ, ನಮ್ಮ ಆಕಿಗೆ ಅದು ಇಲ್ಲಲ್ಲವ. ಹಾ, ನಾಳೆ ನನ್ನ ಮಗನ ಬಾಯಾಗ ನೀರು ಬಿಡೋರು ಯಾರಲ್ಲೇ ರೇನಿ? ನಾನು ನನ್ನ ಮಗನ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ.
ಎಂತ ಯೋಚನೆ ಮಾಡಕತ್ತಿ? ಹಾ, ಸಾಯಿದ್ ನೋಡಕ್ ಹೋಗ್ಯಾಳ ಆಕಿ, ತಲೆ ಕೆಟ್ಟಿದ್ದ ಹೇಳ. ಮುಂದ ಇರಾರ ಯಾರೋ ಸಾಯರಾರೋ, ಈಗಿಂದ ನೋಡು, ಈಗಿಂದ ವಿಚಾರ ಮಾಡ.
ಈಗ ನೋಡಿದ್ರೆ ಹಿಂಗ, ಹಿರಿಯ ಸೊಸಿ ನೋಡಿದ್ರೆ ಬಡ್ಡೆ ಗೊಡ್ಡು. ಏನ್ ಮಾಡೋದವ ನಾನು ಹಣೆ ಬಾರ. ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕು ಏನೇನಿಲ್ಲ.
ನೋಡ್ಲೇವ, ಹಿಂಗತಿ ಮಾತಾಡ್ತಾಳ ಮತ್ತೆ. ನಾ ಏನ್ ಪಾಪ ಮಾಡಿದ್ನೋ ಏನ್ ಕತಿನೋ. ಅಯ್ಯ, ಏನ್ ತಲೆ ಹೆಚ್ಕೊಂತಿ ಬಿಡು. ಆಕೆ ಇರೋದ ಹಂಗತಿ ಅದ, ಆಕೆ ಸ್ವಭಾವ ನೀನು ಗೊತ್ತಿಲ್ಲ. ನೋಡ್ಲೆ, ನಿನ್ನ ಮಗಳು ಮಾತ್ರ ಬಾ ಚಂದದ, ಬೇಕಾದ್ರ ಬೇಕಾದ ನೋಡ್ರಕವ. ನಿನ್ನ ಮಗಳನ್ನ ಚಂದ ಸಾಕ್ಲಿ. ನಾಳೆ ಇಂಥವ್ರು ಏನ ಅಂತಿರ್ತಾರಲ್ಲ, ಅವ್ರ ಬಾಯಾಗ ಮಣ್ಣು ಬೀಳುವಂಗ ಮಾಡ್ಲಿ, ಹಂಗತಿ ಬೆಳೆಸ್ ನೀನು. ಚಿಂತೆ ಮಾಡಕ್ ಹೋಗ್ಬೇಡ. ಪಾಂಡು ಅಣ್ಣನ ನಿನಗೇನು ಅಂದಿಲ್ಲ, ನೀ ಯಾಕೆ ತಲೆ ಕೆಡಿಸ್ಕೊಂತಿ? ಆಕೆ ನಿಮ್ಮ ಮತ್ತೆ ಹಂಗ ವಟ ವಟ ಅಂತಿರ್ತಾಳ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ಸಕ್ರಿಗೆ ಗೊಂಬೆಗೈತಿ ನಿನ್ನ ಮಗಳು. ಹ್ಮ್ ನಿನ್ನ ಮನೆಯಿಂದ ಎತ್ಕೊಂಡ್ ಬಂದಿನಪ್ಪ. ಇವ ಆಕಿ ಪಾಪ ಅಂತನ ಆಕಿನ ಎತ್ಕೊಂತಾನಂತ. ಹೇಳ ಯಪ್ಪ ಕೃಷ್ಣಪ್ಪ ಹೇಳು. ಅದು ಬಿಡು. ಆ, ನಿಮ್ಮ ಮತ್ತೆ ಹಂಗ ವಟ ವಟ ಅಂತಿರ್ತೈತಿ. ಹೆಸರು ಏನಂತ ಇಟ್ಟಿರ್ಲಿ? ಹ್ಮ್ ನಾನು ಆ, ರುಕ್ಮಿಣಿ ಅಂತ ಇಡ್ಬೇಕಂತ ಮಾಡೀನವ. ನನ್ನ ಗಾಂಡ್ ನೋಡಿದ್ರ ಲಕ್ಷ್ಮಿ ಅಂತ ಇಡು ನನ್ನಕತ್ತಾನ. ನಮ್ಮ ಮನ್ಯಾಗ ಪಾಂಡುರಂಗನ ಭಕ್ತರ, ಅದಕ್ಕೆ ರುಕ್ಮಿಣಿ ಅಂತ ಇಡ್ಬೇಕಂತ ಆಸೆ. ಹ್ಮ್ ಚಂದ ಐತಾ, ಸುಮ್ಮನೆ ಇದನ್ನೇ ಇಟ್ಬಿಡು, ರುಕ್ಮಿಣಿ ಚಂದ ಐತ್ಲಿ ಹೆಸರು. ಯಾರೇನಂದ್ರೆ ತಲೆ ಕೆಡಿಸ್ಕೋಬೇಡ, ಚಂದಾಗ ಮಗಳನ್ನ ಸಾಕು. ಮಗಳು ಮಾತ್ರ ಭಾಳ ಚಂದದ ಅಲ್ಲಿ ನೋಡಿಲೆ. ಇಂಥ ಮಕ್ಕಳಿಗೆ ವಿಶೇಷವಾದ ಒಂದು ಶಕ್ತಿ ಇರ್ತತಿ. ಆ ದೇವರು ಒಂದು ಶಕ್ತಿ ಕೊಟ್ಟು ಕಳ್ಸಿರ್ತಾನಂತ, ಅದು ಏನು ಅನ್ನೋದು ಕಂಡು ಹಿಡಿದು ಆ ಅದ್ರೊಳಗೆ ಆಕಿನ ಮುಂದೆ ತಗೊಂಬ. ಎಲ್ಲಾರು ಅಂತಾರಲ್ಲ, ಮುಂದೊಂದ್ ದಿನ ಈಕಿನ ನೋಡಿ ಆ ಬೆರಗಾಗ್ಬೇಕು ಎಲ್ಲಾರು, ಹಂಗತಿ ಬೆಳೆಸ್ಲಿ. ಏನಾಗತ್ತ ನೋಡ್ಬೇಕು ಪಾಂಡುರಂಗನ ದಯೆ.